ನಮಸ್ತೆ ಸ್ನೇಹಿತರೆ, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು jcgroup.com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ಪ್ರತಿಯೊಬ್ಬರಿಗೂ ನಾನು ಏನ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಮನೇಲೆ ಕುತ್ಕೊಂಡು ಬೋರ್ ಆಗ್ತಾ ಇದೆಯಾ ನಿಮಗೆ, ಅಥವಾ ಕೆಲ್ಸ ಹುಡ್ಕಿ ಹುಡ್ಕಿ ನಿಮಗೆ ಎಲ್ಲೂ ಕೆಲ್ಸ ಸಿಗ್ತಾ ಇಲ್ವಾ, ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮ jcgroup.com ನ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ವಿಸಿಟ್ ಮಾಡಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹೌದು, ನಮ್ಮ jcgroup.com ಅಲ್ಲಿ ಯಾವ್ದ್ಯಾವ್ದೆಲ್ಲ ವರ್ಕ್ ಇದೆ ಅಂತ ನಾನು ನಿಮ್ಗೆ ಇವತ್ತು ಎಕ್ಸ್ಪ್ಲೈನ್ ಮಾಡಕ್ ಬಂದಿದ್ದೀನಿ. ಮೊದಲನೇದಾಗಿ ನಮ್ಮ jcgroup.com ಅಲ್ಲಿ ಎರಡು ರೀತಿಯಾದಂತಹ WORK FROM HOME ಇದೆ ಅಂತ ಹೇಳ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ನಿಮಗೆ ಯಾವ್ದೇ ತಾಲೂಕ್ ಆಗಿರ್ಬೋದು, ಯಾವ್ದೇ ಡಿಸ್ಟ್ರಿಕ್ಟ್ ಆಗಿರ್ಬೋದು, ಹೋಲ್ ಕರ್ನಾಟಕದಲ್ಲಿ ನಿಮಗೆ ಯಾವ ಮೂಲೆ ಮೂಲೆಯಲ್ಲಿ ಜಾಬ್ ಬೇಕು ಯೋಚನೆ ಮಾಡ್ಬೇಡಿ, ನಮ್ಮ jcgroup.com ನ ವಿಸಿಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ಥಿಂಗ್ ಬಂದ್ಬಿಟ್ಟು WORK FROM HOME ಅಲ್ಲಿ ಯಾವ್ದೆಲ್ಲ ನಿಮಗೆ ವರ್ಕ್ ಇದೆ ಅಂತ ತಿಳಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನಮ್ಮ jcgroup.com ಅಲ್ಲಿ DATA ENTRY WORK ಇದೆ. ಹೇಗೆ ಮೇಡಮ್ ಈ ವರ್ಕ್ ಮಾಡೋದು ಅಂದ್ರೆ, ಇದ್ರನ್ನ 5,000ಕ್ಕಿಂತ ಹೆಚ್ಚು ಜನ ಈ ವರ್ಕ್ ನ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಅಂತ ಹೇಳ್ತಾ, ಜಸ್ಟ್ ಇದು DATA ENTRY WORK ಇಲ್ಲಿ ಡಿಸ್ಪ್ಲೇ ಮೇಲೆ ಬರೋದನ್ನ ನೋಡ್ಕೊಂಡು ಕೆಳಗಡೆ ಬಾಕ್ಸಸ್ ಒಳಗೆ ಟೈಪ್ ಮಾಡಿ ಅಥವಾ ಇಲ್ಲ ಸೆಲೆಕ್ಟೆಡ್ ಮಾಡಿ ಅಪ್ಲೋಡ್ ಮಾಡೋ ಅಂತ ವರ್ಕ್ ಫ್ರೆಂಡ್ಸ್ ಅಂತ ಹೇಳ್ತಾ, ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ಸ್ ಹಾಕಿರ್ತೀನಿ ನಾನು ಡಿಸ್ಪ್ಲೇ ಮೇಲೆ. ಅಂಡ್ ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫೇಸ್ಬುಕ್ ಪೇಜ್ ಇದೆ, ಮತ್ತೆ ಸೋಷಿಯಲ್ ಮೀಡಿಯಾಗಳಲ್ಲಿ jcgroup.com ಅಂತ ಹೊಡೆದ್ ನೋಡಿ ನಿಮಗೆ ನಮ್ದು ಹೆಚ್ಚಿನ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.